ಆಗ ಅದನ್ನು ಯಾರು ಮುಖ್ಯಮಂತ್ರಿಗಳು ಅಂತ ಹೇಳಿದ್ರೆ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳು. ಒಂದು ದಿವಸಕ್ಕೆ ಮುಂಚೆ ಮೂವತ್ತೊಂದು ಮೂರು ಎರಡು ಸಾವಿರದ ಆರರಂದು ಅವರು ಆದೇಶವನ್ನು ಮಾಡ್ತಾರೆ. ಫೆಬ್ರವರಿ ಮೂರಕ್ಕೆ ಎರಡು ಸಾವಿರದ ಆರು ಮುಖ್ಯಮಂತ್ರಿ ಆಗ್ತಾರೆ, ಮಾರ್ಚ್ಗೆ ಆದೇಶ ಮಾಡ್ತಾರೆ. ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿಗಳು. ಇಪ್ಪತ್ತು ತಿಂಗಳ ಸಮ್ಮಿಶ್ರ ಸರ್ಕಾರ ಇರ್ತದೆ. ಎನ್ ಪಿ ಎಸ್ ಅನ್ನು ಜಾರಿ ಮಾಡಲಿಕ್ಕೆ ಈ ಉಭಯ ಪಕ್ಷಗಳು ಕಾರಣ. ನಿಮಗೆ ಆ ಪ್ರತೀಕಾರವನ್ನು ತೀರಿಸಲಿಕ್ಕೆ, ನೀವು ಒಗ್ಗಟ್ಟಾಗಲಿಕ್ಕೆ ಸಕಾಲ ಬಂದಿದೆ. ಈ ಬಾರಿ ಅವರನ್ನು ಮನೆಗೆ ಕಳಿಸುವ ಕೆಲಸವನ್ನು, ಹೀನಾಯವಾಗಿ ಸೋಲಿಸುವ ಕೆಲಸವನ್ನು ಶಿಕ್ಷಕರ ಕ್ಷೇತ್ರದಲ್ಲಿ ಶಿಕ್ಷಕರನ್ನೇ ಆಯ್ಕೆ ಮಾಡಬೇಕು ಅಂತೇಳಿ ನಾನು ಶಿಕ್ಷಕ ಬಂಧುಗಳಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಆಡಳಿತ ಪಕ್ಷ ಇದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಣಾಳಿಕೆಯಲ್ಲಿ ನಾವು ಎನ್ ಪಿ ಎಸ್ ಅನ್ನು ರದ್ದು ಮಾಡ್ತೀವಿ, ಹಳೆ ಪಿಂಚಣಿಯನ್ನು ಮರುಜಾರಿ ಮಾಡ್ತೀವಿ ಅನ್ನುವಂಥದ್ದು ಕೂಡ ನಾವು ಉಲ್ಲೇಖ ಮಾಡಿದ್ದೇವೆ. ಸಿದ್ದರಾಮ ಸನ್ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ನುಡಿದಂತೆ ನಡೆಯುವ ನಾಯಕರು. ಅವರು ಹಿಂದೆನ ಐದು ವರ್ಷಗಳ ಆಡಳಿತ ಮಾಡಿದಾಗ ಹದಿಮೂರರಿಂದ ಹದಿನೆಂಟರವರೆಗೆ ನೂರ ಅರವತ್ತೊಂಬತ್ತು ಮ್ಯಾನಿಫೆಸ್ಟೋಗಳನ್ನು ಕೂಡ ಈರಿಸಿದ ಈಡೇರಿದಂಥ ಮಹಾನ್ ನಾಯಕರು. ಅಂಥವರೊಬ್ಬರು ಈ ದೇಶದಲ್ಲೇ ಪ್ರಥಮ ಅವರು. ಹಾಗೆ ಪಂಚ ಗ್ಯಾರಂಟಿಗಳನ್ನು ಕೇವಲ ಏಳು ತಿಂಗಳು ಎಂಟು ತಿಂಗಳುಗಳಲ್ಲಿ ಸಂಪೂರ್ಣವಾಗಿ ಅವರ ಆಡಿದ ಮಾತಿಗೆ ತಕ್ಕಾಗಿ ನುಡಿದಂತೆ ನಡೆದಂಥ ಸರ್ಕಾರ ನಮ್ಮದು. ಐವತ್ತೇಳು ಸಾವಿರ ಕೋಟಿ ರೂಪಾಯಿಗಳನ್ನ ಬಡವರಿಗೆ, ಕಷ್ಟದಲ್ಲಿರೋರಿಗೆ, ಶೋಷಿತರಿಗೆ ಸಹಾಯ ಮಾಡಿದಂಥ ಸರ್ಕಾರ. ಹಾಗಾಗಿ ನಾನು ಭಾವಿಸ್ಕೊಳ್ತೇನೆ, ನಮ್ಮ ಎನ್ ಪಿ ಎಸ್ ರದ್ದತಿ ಆರನೇ ಗ್ಯಾರಂಟಿ ಅಂತ ಹೇಳಿ. ಅದಕ್ಕೆ ನಾವು ಅದು ಸಾಕಷ್ಟು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವರುಗಳು, ಶಿಕ್ಷಣ ಸಚಿವರು ಪ್ರಯತ್ನವನ್ನು ಮಾಡಿದ್ದಾರೆ. ಸನ್ಮಾನ್ಯ ನಮ್ಮ ಎಲ್ಲ ಶಾಸಕರು, ಬೇಳೂರು ಗೋಪಾಲಕೃಷ್ಣ ಅವರು ಕೂಡ ಎನ್ ಪಿ ಎಸ್ ರದ್ದತಿಗೆ ಭಾಳಷ್ಟು ಶ್ರಮ ಪಟ್ಟಿದ್ದಾರೆ. ಅವರಿಗೆ ಭಾಳಷ್ಟು ಶಿಕ್ಷಕರ ಮೇಲೆ ಕಾಳಜಿ ಇದೆ. ಅದರಿಂದ ಶಿಕ್ಷಕರು ಭಾಳ ಅವ್ರ ಸಂಪರ್ಕದಲ್ಲಿದ್ದಾರೆ, ಇವ್ರ ಮೇಲೆ ಒಂದು ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ. ನಾವು ಎನ್ ಪಿ ಎಸ್ ರದ್ದತಿಯನ್ನು ರದ್ದು ಮಾಡೇ ತೀರ್ತೀವಿ. ಏಳು ಎರಡು ಸಾವಿರದ ಆರರವರೆಗೆ ಯಾರು ನೇಮಕಾತಿ ಹೊಂದಿದ್ರು ಅವ್ರಿಗೆ ಪೆನ್ಷನ್ ಸಿಗ್ತಾ ಇದೆ ತಿಂಗಳ ತಿಂಗಳಿಗೆ. ಸರ್ಕಾರಿ ಶಿಕ್ಷಕರ ರೀತಿಯಲ್ಲಿ ಏಡೆಡ್ ಶಿಕ್ಷಕರಿಗೂ ಸಿಗ್ತಾ ಇದೆ. ನಂತರದವ್ರಿಗೆ ಹಳೆ ಪಿಂಚಣಿನೂ ಇಲ್ಲ, ಹೊಸ ಪಿಂಚಣಿನೂ ಇಲ್ಲ. ಹದಿನೆಂಟು ವರ್ಷಗಳಾಯಿತು ಬರೀ ಕೈನಲ್ಲಿ ಕೂಲಿ ಮಾಡುವಂಥ ಪರಿಸ್ಥಿತಿ. ಅರವತ್ತು ವಯಸ್ಸು ದಾಟಿದ ಮೇಲೆ ಕೂಲಿ ಮಾಡುವಂಥ ಪರಿಸ್ಥಿತಿಯನ್ನು ನಮ್ಮ ಕಾಲೇಜು, ಪ್ರೌಢಶಾಲೆಗಳು, ಪ್ರಾಥಮಿಕ ಶಾಲೆಗಳ ಮುಖ್ಯೋಪಾಧ್ಯಾಯರು, ಪ್ರಾಂಶುಪಾಲರು, ಉಪನ್ಯಾಸಕರು, ಪ್ರೊಫೆಸರ್ಗಳು ಅವರೆಲ್ಲರನ್ನೂ ಕೂಡ ನೀವು ಕೂಲಿ ಮಾಡುವ ಸ್ಥಿತಿಗೆ ತಂದಿದ್ದೀರಲ್ಲ, ಅದರ ಶಾಪ ನಿಮಗೆ ಈ ಚುನಾವಣೆಯಲ್ಲಿ ತಟ್ಟುತ್ತೆ.
ಅದರ ಪ್ರಮೋಷನ್ ಆದವರಿಗೆ ಸಂಬಳ ಕಡಿಮೆ, ಕಾಲಮಿತಿ ಬಡ್ತಿ ಅನ್ನುವಂಥ ಒಂದು ತಾಂತ್ರಿಕ ದೋಷ ಇದೆ. ನಾನೊಬ್ಬ ಶಿಕ್ಷಕನಾಗಿ ಹದಿನ ಹದಿನೇಳು ವರ್ಷಗಳು ಸರ್ಕಾರಿ ಸೇವೆ ಮಾಡಿದಂಥವನು, ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷನಾಗಿ ಕೊಡಗು ಜಿಲ್ಲೆಯಲ್ಲಿ, ಪ್ರೌಢಶಾಲಾ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷ, ಜಿಲ್ಲಾಧ್ಯಕ್ಷ, ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಶಿಕ್ಷಕರ ಪರ ಹತ್ತು ಹಲವು ಯಶಸ್ವಿ ಹೋರಾಟಗಳನ್ನು ಮಾಡಿರುವಂಥವನು. ಆದ್ದರಿಂದ ಆ ಸಮಸ್ಯೆಗಳನ್ನು ನಾನು ಸರ್ಕಾರಕ್ಕೆ ಮನವರಿಕೆ ಮಾಡಿ ನಮ್ಮೆಲ್ಲ ಶಾಸಕರುಗಳ ಬೆಂಬಲದಿಂದ, ಸಹಕಾರದಿಂದ ನಾವು ಸಹಾಯ ಮಾಡ್ತೇವೆ ಅನ್ನುವಂಥದ್ದನ್ನ ಹೇಳ್ತೇವೆ. ಮತ್ತು ಅನುದಾನ ರಹಿತ ಶಾಲೆಗಳು ಕೂಡ ಭಾಳ ಕಷ್ಟದಲ್ಲಿ ಕಡಿಮೆ ಸಂಬಳಕ್ಕೆ ಕೆಲಸ ಮಾಡ್ತಾ ಇರುವಂಥದ್ದು ಇದೆ. ಮ್ಯಾನೇಜ್ಮೆಂಟ್ಗಳು ಕೂಡ ಕಷ್ಟದಲ್ಲಿದ್ದಾವೆ. ಅನುದಾನ ರಹಿತ ಶಿಕ್ಷಕರಿಗೆ ಒಂದು ಅವರಿಗೆ ಸರ್ಕಾರದಿಂದ ಉಚಿತವಾಗಿ ಇಪ್ಪತ್ತೈದು ಲಕ್ಷ ರೂಪಾಯಿಗಳ ಇನ್ಸೂರೆನ್ಸ್ ಕೊಡಬೇಕು ಅನ್ನುವಂಥದ್ದು ನನ್ನ ಬೇಡಿಕೆ ಇದೆ. ರೂಪಾಯಿಯನ್ನ ಅಕಾಲಿಕವಾಗಿ ಮರಣಪ್ಪಿದಾಗ ಕೊಡ್ತಾರೆ. ಮುಂದುವರೆದ ಭಾಗವಾಗಿ ನಮಗೆ ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನು ವಿಸ್ತರಿಸಬೇಕಂತ ಹೇಳಿ ಕೇಳ್ತಾ ಇದ್ದೇನೆ. ಎರಡನೇದು ಮೆಡಿಕಲ್ ಫೆಸಿಲಿಟಿ. ಪಾಪ ಅವರು ಸಮಾಜದ ಸೇವೆ, ಸರ್ಕಾರದ ಸೇವೆಯನ್ನು ಮಾಡೋದು, ಶಿಕ್ಷಣ ಕೊಡೋದು. ಏನು ಸರ್ಕಾರಿ ನೌಕರರಿಗೆ ಉಚಿತವಾದಂಥ ವೈದ್ಯಕೀಯ ಸೌಲಭ್ಯವನ್ನು ಆಸ್ಪತ್ರೆಗಳಲ್ಲಿ ಕೊಡ್ತಾರೆ, ಅವ್ರಿಗೆ ಮತ್ತು ಅವಲಂಬಿತರಿಗೆ, ಕುಟುಂಬಸ್ಥರಿಗೆ ಅದೇ ಮೆಡಿಕಲ್ ಫೆಸಿಲಿಟಿಯನ್ನು ಅನುದಾನ ರಹಿತ ಶಿಕ್ಷಕರಿಗೆ ಕೊಡಬೇಕು ಅನ್ನುವಂಥದ್ದು ನನ್ನ ಎರಡನೇ ಬೇಡಿಕೆ ಇದೆ. ಮೂರನೇದು, ಶಿಕ್ಷಣ ಕೊಡುವಂಥದ್ದು ಸರ್ಕಾರದ ಹೊಣೆಗಾರಿಕೆ ಅಂತೇಳಿ ನಾನು ಭಾವಿಸ್ತೇನೆ. ಅದಕ್ಕೆ ಸಾಕಷ್ಟು ಉದಾಹರಣೆಗಳು, ಪುರಾವೆಗಳು ನನ್ನ ನನ್ನ ಬಳಿ ಇದೆ. ಇದು ಕಾಲಾವಕಾಶ ಅಷ್ಟು ಮಾತಾಡಲಿಕ್ಕಿಲ್ಲ ಅಂತೇಳಿ ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೇನೆ. ಸರ್ಕಾರ ಅವರಿಗೆ ಕನ್ಸಾಲಿಡೇಷನ್ ಪೇಯನ್ನು ಕೊಡಬೇಕು in addition to the management salary ಅನ್ನುವಂಥದ್ದು ಮೂರನೇ ಡಿಮ್ಯಾಂಡ್ ಇದೆ. ಜೊತೆಗೆ ಖಾಸಗಿ ಸಂಸ್ಥೆಗಳು ರಿನ್ಯೂವಲ್ ಆಗುವಂಥ ಸಂದರ್ಭದಲ್ಲಿ ಭಾಳ ನಿಬಂಧನೆಗಳಿದೆ, ಹೊಸದಾಗಿ ಬಂದ್ಬಿಟ್ಟಿದ್ದಾವೆ. ಆ ಕೇಂದ್ರ ಸರ್ಕಾರ ಎನ್ ಇ ಪಿ ಅಂತ ತಂದುಬಿಟ್ಟು ಆ ಫೈರ್ ಸೇಫ್ಟಿ ಅನ್ನುವಂಥದ್ದು ತಂದುಬಿಟ್ಟಿದೆ, ಅಗ್ನಿ ಸುರಕ್ಷತೆ. ಆಮೇಲೆ ಬಿಲ್ಡಿಂಗ್ ಸ್ಟೆಬಿಲಿಟಿ ಅನ್ನೋದೊಂದು ಸರ್ಟಿಫಿಕೇಟ್ ಮಾಡಿಸ್ಬೇಕು ಇಲಾಖೆಯಲ್ಲಿ. ಲಂಚ ಕೊಟ್ಟು ಅವ್ರ ಮನೆ ಸುತ್ತಿ ದಮ್ಮಯ್ಯ ಹಾಕಿ ನೂರು ನೂರೈವತ್ತು ವರ್ಷಗಳ ಹಳೆಯ ಕಟ್ಟಡಗಳು ಈ ಹೊಸ ಕಟ್ಟಡಗಳಿಗಿಂತ ಗಟ್ಟಿಯಾಗಿದೆ. ಮೆಜಾರಿಟಿ ಕಡಿಮೆ ಆಗಿದೆ ವಿಧಾನ ಪರಿಷತ್ತಿನಲ್ಲಿ. ಭಾಳ ಪ್ರಮುಖವಾದಂಥ ಬಿಲ್ಗಳು, ಜನಪರವಾಗಿ ಕಾನೂನು ಮಾಡಬೇಕಾದಂಥ ಬಿಲ್ಗಳು ಅದು ಪಾಸ್ ಆಗ್ತಾ ಇಲ್ಲ. ಕ್ಷೇತ್ರಕ್ಕೆ ಸರ್ವ ಶಿಕ್ಷಕರು ಬೆಂಬಲಿಸಿದ್ರೆ ಅವರು ಒಂದು ರಾಜಕೀಯ ಮುತ್ಸದ್ದಿಗಳಾಗಿದ್ದಾರೆ, ಅನುಭವಿಗಳಾಗಿದ್ದಾರೆ. ನಾನು ಅಫಿಷಿಯಲ್ ಆಗಿ ಅಫಿಷಿಯಲ್ ವಿಚಾರಗಳಲ್ಲಿ ನಾನು ಅನುಭವ ಹೊಂದಿದ್ದೇನೆ. ಇಬ್ಬರು ಒಟ್ಟಿಗೆ ಸೇರಿ ಶಿಕ್ಷಕರ ಸಮಸ್ಯೆ ಬಗೆಹರಿಸಲಿಕ್ಕೆ.
ಪ್ರತಿಯೊಂದು ಜಿಲ್ಲೆಯಲ್ಲಿ ಶಿಕ್ಷಕರ ಭವನಗಳು ಬೇಕು ಅಂತೇಳಿ ಬೇಡಿಕೆ ಇತ್ತು. ಯಾವ ಸರ್ಕಾರನೂ ಇದು ಮಾಡ್ಕೊಂಡು ಬಂದಿಲ್ಲ ಅಂತ ಇದುವರೆಗೆ.
ಸರ್, ಆ ಇಚ್ಛಾಶಕ್ತಿ ಬೇಕು ಮುಖ್ಯವಾಗಿ, ಸರ್ಕಾರ ಎಲ್ಲ ಮಾಡೋದು.
ಅಲ್ಲ, ಜಿಲ್ಲಾ ಮಟ್ಟದಲ್ಲಿ, ತಾಲೂಕಲ್ಲ, ಒಂದೊಂದು ಜಿಲ್ಲೆ ಒಳಗೆ ಒಂದೊಂದು ಜ ಶಿಕ್ಷಕರ ಭವನಗಳು.
ಸರ್, ಶಿಕ್ಷಕರ ಕಲ್ಯಾಣ ನಿಧಿ ಅಂತಲೇ ಇದೆ. ಅಲ್ಲಿಂದ ಒಂದಿಷ್ಟು ಧನ ಸಹಾಯವನ್ನು ಮಾಡ್ತಾರೆ. ಶಿಕ್ಷಕರ ನಡುವೆ ಸ್ವಲ್ಪ ಹಣವನ್ನು ಸಂಗ್ರಹ ಮಾಡಲಿಕ್ಕೆ ಅವಕಾಶ ಇದೆ. ಸರ್ಕಾರವು ಕೂಡ ಅನುದಾನ ಕೊಡ್ತದೆ. ಇವೆಲ್ಲ ಅವಕಾಶ ಇರೋದಕ್ಕಿಂತ ಮುಂಚೆ ಅವ್ರಿಗೊಂದು ಜಾಗ ಇರಬೇಕಾಗ್ತದೆ, ಒಂದು ಸೈಟ್ ಅಂತ ಇರಬೇಕಾಗ್ತದೆ. ಅದಕ್ಕೆ ಶಿಕ್ಷಕ ಸಂಘಟನೆಗಳು ಇಲಾಖೆ ಸೇರಿಕೊಂಡು ಸನ್ಮಾನ್ಯ ಶಾಸಕರನ್ನ ಎಲ್ಲ ಬಳಸ್ಕೊಂಡು ಮೊದಲು ಸೈಟನ್ನು ಅವರು ತಯಾರು ಮಾಡ್ಕೋಬೇಕಾಗ್ತದೆ. ಆ ಸಂಬಂಧ.
ನಾನು ಮಾಡಿಸ್ಕೊಡ್ತೇನೆ ಸಾಗರದಲ್ಲಿ.
ಇಲ್ಲಿ ಗುರುಭವನ ಇದೆ.